ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಡೆದಂತಹ ಕಲ್ಯಾಣ ಕರ್ನಾಟಕ ಆ, ಉತ್ಸವದ ಧ್ವಜಾರೋಹಣ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಕ್ರಮ ವಹಿಸಲಾಗುತ್ತೆ ಅಂತಂದು ಹೇಳ್ತಾರೆ. ಅದರ ಜೊತೆಗೆ ಖಾಲಿ ಹುದ್ದೆಗಳ ಭರ್ತಿಗೆ ವಾರದೊಳಗೆ ಅಧಿಸೂಚನೆ ಹೊರಡಿಸಲಾಗುತ್ತೆ ಅಂತಂದು ಆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದನ್ನ ನಾವು ನೋಡ್ಬೋದು. ಐದ್ ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಕ್ರಮ ವಹಿಸಲಾಗುತ್ತದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು. ಈಗ ಕಲ್ಯಾಣ ಕರ್ನಾಟಕದ ಖಾಲಿ ಹುದ್ದೆಗಳ ಭರ್ತಿಗೆ ವಾರದೊಳಗೆ ಅಧಿಸೂಚನೆ ಹೊರಡಿಸಲಾಗುತ್ತೆ. ಈ ಹಿಂದೆ ಘೋಷಿಸಿದಂತೆ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ರಚನೆಗೆ ಸಚಿವ ಸಂಪುಟ ಕೂಡ ಅನುಮೋದನೆ ನೀಡಿದೆ. ಅಂದ್ರೆ ಈ ಎರಡು ದಿನಗಳ ಹಿಂದೆ ನಮಗೆ ಗೊತ್ತಾಗುತ್ತೆ, ಈ ಒಂದು ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಸಚಿವಾಲಯದ ರಚನೆಗೆ ಸಚಿವ ಸಂಪುಟ ಒಪ್ಪಿಗೆ ನೀಡೋದನ್ನ ನಾವು ನೋಡ್ಬೋದು. ಅದರ ಜೊತೆಗೆ ಮುಂದಿನ ವಾರದೊಳಗೆ ಈ ಸಚಿವಾಲಯದ ಹುದ್ದೆಗಳು ಸೇರಿದಂತೆ ವಿವಿಧ ಇಲಾಖೆಗಳ ಖಾಲಿ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲಾಗುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದಕ್ಕೂ ಅಥೆಂಟಿಕ್ ಮಾಹಿತಿ ಯಾವ್ದ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿ ನನ್ಗನ್ಸುತ್ತೆ. ಯಾಕಂತಂದ್ರೆ ಮುಖ್ಯಮಂತ್ರಿಗಳೇ ಹೇಳಿದ್ಮೇಲೆ ಆ, ಇನ್ನು ನಾವು ಸಾಕಷ್ಟು ಗೊಂದಲಗಳಿಗೆ ಒಳಗಾಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅನ್ಸುತ್ತೆ. ನಿನ್ನೆ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಜಸ್ಟ್ ನಾನು ಸ್ಕ್ರೋಲ್ ಮಾಡ್ಬೇಕಾದ್ರೆ ನೋಡಿದೆ, ಆ ಈ ವರ್ಷದಲ್ಲಿ ಶಿಕ್ಷಕರ ನೇಮಕಾತಿ ಆಗೋದೇ ಇಲ್ಲ ಅಂತಂದು ಹೇಳಿದ್ರು ಅವರು. ಓಕೆ, ಯಾವ ಆಧಾರದಲ್ಲಿ ಅವ್ರು ಹೇಳಿದ್ರು? ಇದಕ್ಕೂ ಹಿಂದೆನೂ ಕೂಡ ಹೇಳ್ತಾ ಇದ್ರು, ಒಳ ಮೀಸಲಾತಿ ಈ ವರ್ಷ ಜಾರಿ ಆಗಲ್ಲ, ನೋಟಿಫಿಕೇಶನ್ ಆಗೋದೇ ಇಲ್ಲ ಅಂತ ಹೇಳಿದ್ರು. ಅವ್ರು ಹೇಳೋ ಮಾತುಗಳಲ್ಲಿ ಆ ಅವರು ಗೆ ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ ಅಂತೇಳಿ ನಮ್ಗೆ ಅರ್ಥ ಆಗುತ್ತೆ. ಬರೀ ನೆಗೆಟಿವ್ ಗಳನ್ನ ಸ್ಪ್ರೆಡ್ ಮಾಡ್ತಾ ಆಸ್ಪಿರೆಂಟ್ಸ್ ಜೀವನಗಳನ್ನ ಹಾಳ ಜೀವನಗಳ ಹಾಳಾಗ್ತಿದೆ ಏನೋ ಅನ್ನೋ ಒಂದು ಭಾವನೆ ಕೂಡ ಬರುತ್ತೆ. ಯಾಕಂತಂದ್ರೆ ನೆಗೆಟಿವ್ ಹೇಳೋದ್ರಿಂದ ಅಲ್ಲಿ ಅವ್ರು ಏನ್ ಸಂಪಾದನೆ ಮಾಡ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಪಾಸಿಟಿವ್ ಆಗಿ ಹೇಳಿದ್ರೆ ಎಷ್ಟೋ ಕುಟುಂಬಗಳಿಗೆ ಒಂದು ಆಧಾರ ಆಗ್ಬೋದು ಅಂತೇಳಿ ನಂಗೆ ಅನ್ಸುತ್ತೆ. ಇಷ್ಟು ದಿನ ಆಸ್ಪಿರೆಂಟ್ಸ್ ಎಲ್ಲ ಬಹಳಷ್ಟು ಗೊಂದಲಗಳಿಂದಾನೇ ರೋಸಿ ಹೋಗಿದ್ದಾರೆ. ಈಗ್ಲೂ ಕೂಡ ಒಳ ಮೀಸಲಾತಿ ಜಾರಿ ಆದ್ಮೇಲೆ ಕೂಡ ನೋಟಿಫಿಕೇಶನ್ ಆಗಲ್ಲ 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 ಅಂತಂದ್ರೆ ಇನ್ನು ಓದೋದು ಆರಂಭ ಮಾಡೋದು ಯಾವಾಗ? ಓಕೆ, ಒಂದ್ಸಲ ಯೋಚನೆ ಮಾಡ್ರಿ. ಈಗೇನಾದ್ರೂ ನೋಟಿಫಿಕೇಶನ್ ಆಯ್ತು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇನ್ನ ಒಂದು ಆ, ಒಂದೂವರೆ ಎರಡು ತಿಂಗಳಲ್ಲಿ ನೋಟಿಫಿಕೇಶನ್ ಆದ್ರೂ ಕೂಡ, ನೋಟಿಫಿಕೇಶನ್ ಆಗಿ ಆ, ಎರಡರಿಂದ ಮೂರು ತಿಂಗಳ ಒಳಗೆ ಎಕ್ಸಾಮ್ ಆಗುತ್ತೆ. ಒಟ್ಟಾರೆಯಾಗಿ ಐದರಿಂದ ಆರು ತಿಂಗಳು ಇಡ್ರಿ. ಐದರಿಂದ ಆರು ತಿಂಗಳಲ್ಲಿ ಒಂದು ವೇಳೆ ಎಕ್ಸಾಮ್ ಆದ್ರೆ ನೀವು ಅಷ್ಟು ದೊಡ್ಡ ಸಿಲೆಬಸ್ನ ಸುಮಾರು ಒಂದು ಎಂಟರಿಂದ ಹತ್ತು ಸಲ ರಿವಿಷನ್ ಮಾಡಿ ಎಕ್ಸಾಮ್ ಎಲಿಜಿಬಲ್ ಆಗಷ್ಟು ನಿಮ್ಗೆ ಸಾಮರ್ಥ್ಯ ಇದೆನಾ? ಓಕೆ, ಸಾಮರ್ಥ್ಯ ಇದೆ ಅಂತಂದ್ರೆ ನೀವು ಪುಣ್ಯವಂತರು. ಒಂದ್ ವೇಳೆ ಸಾಮರ್ಥ್ಯ ಇಲ್ಲ ಅಂತಂದ್ರೆ ಮತ್ತೆ ನೆಗೆಟಿವ್ ವಿಷಯಗಳಿಗೆ ಯಾಕೆ ಗಮನ ಕೊಡ್ತಾ ಇದ್ದೀರಾ? ಸೊ ಓಕೆ, ಇಲ್ಲೇನು ಹೇಳ್ತಾ ಇದ್ದಾರಲ್ಲ, ಆ, ನೆ- ಇದು ನೋಟಿಫಿಕೇಶನ್ ಆಗಲ್ಲ ಆಗಲ್ಲ ಅಂತಂದು, ಅವ್ರ ಕೈಯಲ್ಲಿ ಏನಾದ್ರು ಇದೆನಾ ನೋಟಿಫಿಕೇಶನ್ ಮಾಡೋದು ಬಿಡೋದು?
ನೋಟಿಫಿಕೇಶನ್ ಆಗೋದು ಬಿಡೋದೆಲ್ಲ ಸರ್ಕಾರದ ಕೈಯಲ್ಲಿ ಇದೆ ಅಲ್ಲ. ಓಕೆ, ನೆಗೆಟಿವ್ ಹೇಳೋದ್ರಿಂದ ಸಾಧಿಸಬೇಕಾಗಿದ್ದು ಏನಿಲ್ಲ. ಸೊ ಪಾಸಿಟಿವ್ ಆಗಿರಿ. ಈಗಾಗಲೇ ರೀಸೆಂಟ್ ಆಗಿ ಎಲ್ರಿಗೂ ಗೊತ್ತಿರೋ ಪ್ರಕಾರ ಆರ್ಥಿಕ ಇಲಾಖೆ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದೇನೆ ಅನುಮತಿ ನೀಡಿ ಆದೇಶವನ್ನ ಹೊರಡಿಸಿದ್ದಾರೆ. ಅಂದ್ರೆ ಐದ್ ಸಾವಿರದ ಎರಡ್ನೂರ ಅರವತ್ತೇಳು ಶಿಕ್ಷಕರನ್ನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಗೊಳ್ಬಹುದು ಅಂತೇಳಿ ಈಗಾಗಲೇ ಅನುಮೋದನೆ ಸಿಕ್ಕಿದೆ. ಓಕೆ, ಅನುಮೋದನೆ ಸಿಕ್ಕಿದ್ದು ಸಿಕ್ಕಾದ್ಮೇಲೆ ಕೂಡ ಯಾವ್ದಕ್ಕೆ ಕಾಯೋ ಅಗತ್ಯತೆ ಇಲ್ಲ. ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ, ಒಂದ್ ಎರಡ್ ಮೂರು ಹಿಯರಿಂಗ್ ಒಳಗಡೆ ಅದನ್ನ ಮುಗಿಸಬಹುದು. ಮುಗಿಸೋಷ್ಟ್ರಾಗೆ ಈ ಕಡೆ ಡ್ರಾಫ್ಟ್ ಗೆಜೆಟ್ ಕೂಡ ರೆಡಿ ಆಗ್ಬಹುದೇನಲ್ಲ. ಓಕೆ, ಡ್ರಾಫ್ಟ್ ರೆಡಿ ಆಯ್ತು ಅಂತಂದ್ರೆ ಅದು ಬಂದಿರೋ ಒಂದು ಸುಪ್ರೀಂ ಕೋರ್ಟ್ ಆದೇಶದ ಆಧಾರದ ಮೇಲೆ ಅಲ್ಲಿ ಕೆಲವೊಂದಿಷ್ಟು ಕರೆಕ್ಷನ್ ಮಾಡ್ಕೊಂಡು ಅವ್ರ ನೋಟಿಫಿಕೇಶನ್ ಮುಂದುವರಿಸ್ತಾರಲ್ವಾ. ಸೊ ಈಗಿರ್ಬೇಕಾದ್ರೆ ಬರೀ ನೆಗೆಟಿವ್ಗಳನ್ನ ಏನು ತುಂಬ್ಕೊಳ್ತಾ ಇದ್ರಲ್ಲ, ಅದನ್ನ ಬಿಟ್ಬಿಡ್ರಿ, ಓದೋದ್ರ ಕಡೆ ಗಮನ ಕೊಡಿ. ಒಂದ್ ವೇಳೆ ಅಚಾನಕ್ ಆಗಿ ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಡೆಫಿನೆಟ್ಲಿ ಸಫರ್ ಆಗ್ತೀರಾ, ಆಸ್ಪಿರೆಂಟ್ ಸಫರ್ ಆಗ್ತಾರೆ. ಯಾವೊಬ್ಬ ಯೂಟ್ಯೂಬರ್ ಸಫರ್ ಆಗಲ್ಲ, ಆಸ್ಪಿರೆಂಟ್ ಸಫರ್ ಆಗ್ತೀರಾ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಬರೀ ನೆಗೆಟಿವ್ ಕಡೆ ಸ್ಪ್ರೆಡ್ ಆಗ್ತಾ ಇದೆ, ನೋಟಿಫಿಕೇಶನ್ ಆಗಲ್ಲ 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 ಅನ್ನೋದ್ರ ಬಗ್ಗೆನೇ ಜಾಸ್ತಿ ಗಮನ ಕೊಡ್ತಾ ಇದ್ರೆ ವಿನಃ ನೋಟಿಫಿಕೇಶನ್ ಆಗುತ್ತೆ ಓದ್ರಿ, ಬಹಳ ಕಡಿಮೆ ಸಮಯ ಇದೆ ಅಂತೇಳಿ ಹೇಳುವವರ ಸಂಖ್ಯೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ ಅಂತೇಳಿ ನನ್ಗನ್ಸುತ್ತೆ. ಬಟ್ ನೋಡಿ, ಯೋಚನೆ ಮಾಡಿ, ಓದೋದು ಬಿಡೋದು ನಿಮ್ಗಳಿಗೆ ಬಿಟ್ಟಿರೋದು. ಬಟ್ ಇರೋ ಮಾಹಿತಿಯನ್ನ ತಲುಪಿಸೋ ಜವಾಬ್ದಾರಿ ಮಾತ್ರ ನಾನು ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಒನ್ ಟು ಫಿಫ್ತ್ ಪೋಸ್ಟ್ ಬಂದ್ಬಿಟ್ಟು ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಪೋಸ್ಟ್ಗಳಿದ್ದಾವೆ. ಸಿಕ್ಸ್ ಟು ಏಟ್ ಬಂದ್ಬಿಟ್ಟು seventy eight, P T special grade two ಬಂದ್ಬಿಟ್ಟು ತ್ರೀ ಏಯ್ಟಿ ಇದಾವೆ. ಅದ್ರ ಜೊತೆಗೆ secondary assistant master one twenty one ಮತ್ತು secondary P T two one six ಇಷ್ಟು ಪೋಸ್ಟ್ಗಳು ಇರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಇಷ್ಟು ಪೋಸ್ಟ್ಗಳಲ್ಲಿ ನಿಮ್ಗೆ ಒಂದು ಪೋಸ್ಟ್ ಸಾಕಾಗುತ್ತೆ. ದಯವಿಟ್ಟು ಓದೋದ್ರ ಕಡೆ ಗಮನ ಕೊಡಿ. ಯಾವುದೇ ಕ್ಷಣದಲ್ಲಿ ಅಥವಾ ಯಾವುದೇ ದಿನದಲ್ಲಿ ಹೆಚ್ಚು ಕಡಿಮೆ ನೋಟಿಫಿಕೇಶನ್ ಆಗ್ಲಿಕ್ಕೆ forty to forty five days ಸಾಕಾಗುತ್ತೆ ಅಂತೇಳಿ ನನ್ಗೆ ಅನ್ಸುತ್ತೆ. Forty to forty five days ಒಳಗೆ ನೋಟಿಫಿಕೇಶನ್ ಆಗೋ ಸಾಧ್ಯತೆ ಬಹಳಷ್ಟು ಇದೆ. ಅದ್ರ ಓದೋದ್ರ ಕಡೆ ನೀವು ಗಮನ ಕೊಡ್ತಿರೋ ಬಿಡ್ತಿರೋ ನಿಮ್ಗಳಿಗೆ ಬಿಟ್ಟಿರೋದು. ಅದಾದ ನಂತರ ಎಸ್ ಆರ್ ಕ್ಲಾಸಸ್ ವತಿಯಿಂದ ಈಗಾಗಲೇ P S T, G P S T R ಮತ್ತು T T H S T R ಗಳಿಗೆ ಸಂಬಂಧಿಸಿದಂತೆ ಟೆಸ್ಟ್ ಸೀರೀಸ್ ಅನ್ನ ಆರಂಭ ಮಾಡಲಾಗಿದೆ. ಈ ಒಂದು ಟೆಸ್ಟ್ ಸೀರೀಸ್ ಬಂದ್ಬಿಟ್ಟು ಪ್ರತಿ ತಿಂಗಳಲ್ಲಿ ಮೂರು ಟೆಸ್ಟ್ಗಳಿರುತ್ತೆ. ಮೂರು ಟೆಸ್ಟ್ಗಳ ಒಂದು ಬೆಲೆ ಎಪ್ಪತ್ತೈದು ರೂಪಾಯಿ. ಅಂದ್ರೆ ಪ್ರತಿ ಟೆಸ್ಟ್ಗೆ ಇಪ್ಪತ್ತೈದು ರೂಪಾಯಿಗಳನ್ನ ತಗೊಳ್ಬೇಕಾಗುತ್ತೆ. ನಿಮ್ಗೆ ಏನೇ ಮಾಹಿತಿ ಬೇಕಿದ್ರು seven six seven six four six four two five one ಅಥವಾ eight one two three double seven zero eight double one ನಂಬರ್ಗೆ ನೀವು ವಾಟ್ಸಪ್ ಮಾಡೋದ್ರ ಮೂಲಕ ನೀವು ಮಾಹಿತಿಯನ್ನ ಪಡ್ಕೊಳ್ಬಹುದು. ಅದಾದ ನಂತರ ಬಹಳಷ್ಟು ಆಸ್ಪಿರೆಂಟ್ಸ್ ಸರ್ ಏನ್ ಬುಕ್ಸ್ ಓದ್ಬೇಕು ಸರ್, ರೆಫರೆನ್ಸ್ ಏನಾದ್ರು ಇದಾವ ಅಂತಂದು ಕೇಳ್ತಾ ಇದ್ರಿ. ಆ ರೆಫರೆನ್ಸ್ಗೆ ಸಂಬಂಧಪಟ್ಟಂಗೆ ಅಂದ್ರೆ ಒಂದು ಒಳ್ಳೆ ಅಥೆಂಟಿಕ್ ರೆಫರೆನ್ಸ್ ಏನಿದೆಯಲ್ಲ ಅದ್ರ ಬಗ್ಗೆ ನಾನು ಕಳೆದ ಎರಡು ವಿಡಿಯೋಗಳ ಹಿಂದೆ ಹೇಳಿದ್ದೇನೆ. ಶಿಕ್ಷಕರ ಹುದ್ದೆ ಆಕಾಂಕ್ಷಿಗಳ ಪಾಲಿನ ಸಂಜೀವಿನಿ ಅಂತಂದು ಹೇಳಿದೆ. ಎಲ್ಲ ಸೈನ್ಸ್ ಮ್ಯಾಥ್ಸ್ಗೂ ಇದೆ, ಸೋಷಿಯಲ್ ಸ್ಟಡೀಸ್ಗೂ ಇದೆ, ಇಂಗ್ಲಿಷ್ ಇದೆ, ಪ್ರತಿ ಸಬ್ಜೆಕ್ಟ್ಗೂ ಇದೆ. ಅದಕ್ಕೂ ಮೀರಿದಂತಹ ಒಂದು ಒಳ್ಳೆ ಒಂದು ಸೋರ್ಸ್ ಬೇರೆ ಯಾವುದು ಇಲ್ಲ ಅಂತೇಳಿ ನನ್ಗನ್ಸುತ್ತೆ. ದಯವಿಟ್ಟು ಅದನ್ನ ಆ ಒಂದು ವಿಡಿಯೋವನ್ನ ನೋಡಿ. ಆ ವಿಡಿಯೋದ ಲಿಂಕ್ ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದ್ರ ಥ್ರೂ ನೀವು ನೋಡ್ಬೋದು. ಅದಾದ ನಂತರ ನಿನ್ನೆ ಚಾಮರಾಜನಗರದಲ್ಲಿ ಕೂಡ ಮಾನ್ಯ ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ ಏನಂತಂದು, ಹದಿನೆಂಟು ಸಾವಿರದ ಐನೂರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಶೀಘ್ರದಲ್ಲೇ ಆರಂಭ ಆಗುತ್ತೆ ಅಂತಂದು ಹೇಳಿದ್ದಾರೆ. ಸೊ ಇಷ್ಟು ಸಾಕಲ್ವಾ? ನಮ್ಮ ಸಚಿವರು ಹೇಳ್ತಾ ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾ ಇದ್ದಾರೆ, ಸರ್ಕಾರದ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲಿಕ್ಕೆ ಬದ್ಧವಾಗಿದೆ. ಶೀಘ್ರದಲ್ಲೇ ಇನ್ನೂ ಹದಿನೆಂಟು ಸಾವಿರದ ಐದುನೂರು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತೆ. ಇದರಲ್ಲಿ ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಿಗೂ ಕೂಡ ಸಮಾನ ಪ್ರಾಮುಖ್ಯತೆ ನೀಡಲಾಗುತ್ತೆ ಅಂತಂದು ಮಾನ್ಯ ಶಿಕ್ಷಣ ಸಚಿವರು ಕೂಡ ಹೇಳಿದ್ನ ನಾವು ಇಲ್ಲಿ ಗಮನಿಸಬಹುದು. ಸೊ ಹಾಗಾಗಿ ಎಲ್ರಿಗೂ ಕೂಡ ಅಂದ್ರೆ ಶಾಲೆಗಳಲ್ಲಿರೋ ಪರಿಸ್ಥಿತಿ ಎಲ್ರಿಗೂ ಗೊತ್ತಿದೆ, ಅತಿಥಿ ಶಿಕ್ಷಕರ ಮೇಲೆ ಶಾಲೆಗಳು ನಡೀತಾ ಇದೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಹಾಗಾಗಿ ನೋಟಿಫಿಕೇಶನ್ ಆಗುತ್ತೆ, ಆದಷ್ಟು ಬೇಗ ಆಗುತ್ತೆ. ಸರ್ಕಾರದ ಕಾಳಜಿಯು ಕೂಡ ಇದ್ರ ಮೇಲೆ ಇದೆ ಅಂತೇಳಿ ಹೇಳ್ತಾ, ದಯವಿಟ್ಟು ಯಾರು ಕೂಡ ಓದೋದ್ರ ಕಡೆ ನೆಗೆಟಿವ್ ಆಗಿ ತಗೋಬೇಡ್ರಿ, ಓದೋದ್ರ ಕಡೆ ಗಮನ ಕೊಡ್ರಿ. ನಿನ್ನೆ ಒಂದು ಜಸ್ಟ್ ಒಂದು ಕತೆ ಓದ್ತಾ ಇದ್ದೆ, ಇದು ಈ ಒಂದು ಸಂದರ್ಭದಲ್ಲಿ ಹೇಳೋ ಅಗತ್ಯತೆ ಇದೆ ಅಂತಂದು ಅನ್ಸಿತ್ತು. ಸೊ ಹಾಗಾಗಿ ಈ ಒಂದು ಕತೆ ನಿಮ್ಗೆ ಏನಾದ್ರು ಪ್ರಜಾವಾಣಿ ಪೇಪರ್ ಅಲ್ಲಿ ಸಿಕ್ಕರೆ ದಯವಿಟ್ಟು ನೋಡಿ, ಇಲ್ಲಾಂದ್ರೆ ನೀವು ಜಸ್ಟ್ ಇದನ್ನ ಸ್ಕ್ರೀನ್ ಶಾಟ್ ತಗೊಂಡು ಓದ್ಬೋದು. ಬಹಳಷ್ಟು ಈ ಒಂದು ಸಂದರ್ಭಕ್ಕೆ ನಮ್ಮ ಶಿಕ್ಷಕ ಆಕಾಂಕ್ಷಿಗಳಿಗೆ ಅಗತ್ಯವಾಗಿದೆ ಅಂತೇಳಿ ಅನ್ಸುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಇಲ್ಲಿ ಜಸ್ಟ್ ಸಾರಾಂಶ ಹೇಳ್ತಾ ಹೋಗ್ತೀನಿ ನೋಡ್ರಿ. ಒಬ್ಬ ವ್ಯಕ್ತಿ ಎಲ್ರು ಯಾರೇ ಆ ವ್ಯಕ್ತಿಗೆ ಸಿಕ್ಕರು ಕೂಡ ಎಲ್ರಿಗೂ ಕೂಡ ನಮಸ್ಕಾರ ಹೇಳಿ ಅವರು ಹೇಗಿದ್ರ ಅಂತೇಳಿ ಕುಶಲ ವಿಚಾರ ಮಾಡೋದು ಆ ಒಂದು ವ್ಯಕ್ತಿಯ ಒಳ್ಳೆ ಗುಣ ಆಗಿರುತ್ತೆ. ಆದ್ರೆ ಅದೇ ಊರಲ್ಲಿ ಇನ್ನೊಬ್ಬ ವಿಚಿತ್ರ ವ್ಯಕ್ತಿ ಇರ್ತಾನೆ. ಅವನು ಎಲ್ರು ಎಲ್ರಂತೆ ಈ ವ್ಯಕ್ತಿಗೂ ಕೂಡ ನಮಸ್ಕಾರ ಮಾಡ್ಬೇಕಾದ್ರೆ ಅವನ್ ಏನ್ ಮಾಡ್ತಾ ಇದ್ನಂತಂದ್ರೆ ಕೆಟ್ಟ ಪದಗಳಿಂದ ಪ್ರತಿ ಬಾರಿಯೂ ಬೈತಾ ಇದ್ದ. ಆ ವ್ಯಕ್ತಿ ಎಷ್ಟೇ ಸರ ಬೈದ್ರು ಕೂಡ ಈ ಒಬ್ಬ ಒಳ್ಳೆ ಒಳ್ಳೆಯ ವ್ಯಕ್ತಿ ಆ ಪ್ರತಿ ಬಾರಿ ನಮಸ್ಕಾರ ಮಾಡ್ತಾನೆ ಇದ್ದ. ಕೊನೆಗೆ ಅವನು ಎಲ್ರೂ ವಿಚಾರ ಮಾಡ್ತಾ ಹೋಗ್ತಾರೆ, ಏನಂತಂತಂದ್ರೆ ಅವನು ಅಷ್ಟು ಬೈತಾ ಇರ್ಬೇಕಾದ್ರೂ ಕೂಡ ನೀವ್ ಯಾಕೆ ಅದನ್ನ ಆ ರೀತಿ ಸ್ವೀಕರಿಸ್ತಿದ್ರ ಅಂತಂದು ಹೇಳಿದಾಗ ಆ ವ್ಯಕ್ತಿ ನನ್ಗೆ ಹೇಳ್ತಾನೆ. ಆ ವ್ಯಕ್ತಿ ಕೊಟ್ಟ ಉತ್ತರ ಬಹಳಷ್ಟು ಸುಂದರ ಆಗಿತ್ತು. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿದೆ ನೋಡ್ರಿ. ಆ ಅವನಿಂದ ನೀವ್ ಏನ್ ಹೇಳಿದೇನೋ ಸರಿ, ಆದ್ರೆ ನನ್ಗೋಸ್ಕರ ಅವನು ತನ್ನ ಕೆಟ್ಟ ಸ್ವಭಾವವನ್ನ ಬಿಡ್ಲಿಕ್ಕೆ ತಯಾರಿಲ್ಲ ಅಂತ ಅಂದ್ಮೇಲೆ ನಾವೇಕೆ ನಮ್ಮ ಒಳ್ಳೆಯ ಸ್ವಭಾವವನ್ನ ಬಿಡ್ಬೇಕು? ಅಂದ್ರೆ ಯಾರೋ ಒಬ್ರು ನೋಟಿಫಿಕೇಶನ್ ಆಗಲ್ಲ ಓದ್ಬೇಡಿ ಅಂತಂದು ಹೇಳ್ತಾ ಇರ್ಬೇಕಾದ್ರೆ ಆ ನೋಟಿಫಿಕೇಶನ್ ಅಗತ್ಯತೆ ನಮ್ಗಿದೆ ಅಲ್ಲ, ನಾವು ಓದೋದ್ನ ಯಾಕೆ ಬಿಡ್ಬೇಕು? ಕೆಟ್ಟದನ್ನೇ ಅವ್ರು ಬಿಡಕ್ ತಯಾರಿಲ್ಲ ಅಂದ್ಮೇಲೆ ನಾವು ಒಳ್ಳೇದನ್ನ ಯಾಕೆ ಬಿಡ್ಬೇಕು? ಸೊ ಹಾಗಾಗಿ ಓದೋದ್ರ ಕಡೆ ಗಮನ ಕೊಡಿ. ಅಂದ್ರೆ ಯಾವುದೇ ಒಂದು ಕಥೆಯನ್ನ ನಮ್ಮ ಜೀವನದ ಯಾವುದೇ ಒಂದು ಸಂದರ್ಭಗಳಿಗೂ ಕೂಡ ನಾವು ಅನ್ವಯಿಸ್ಕೊಳ್ಬಹುದು. ಬಟ್ ಈ ಕಥೆಯನ್ನ ನೀವು ಫ್ರೀ ಮೈಂಡ್ ಇಂದ ಒಂದ್ಸಲ ಓದಿ, ನಿಮ್ಗೆ ಬಹಳಷ್ಟು ಮೋಟಿವೇಟ್ ಆಗುತ್ತೆ ಅದನ್ನ ಅನ್ವಯಿಸ್ಕೊಂಡ್ರೆ. ಯಾಕಂದ್ರೆ ಒಬ್ಬ ಶಿಕ್ಷಕರು ಮಾತ್ರ ಈ ರೀತಿಯ ಲೇಖನವನ್ನ ಬರ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಈ ಒಂದು ಲೇಖನವನ್ನ ದಯವಿಟ್ಟು ಓದಿ ಅನ್ವಯಿಸ್ಕೊಳ್ರಿ. ನೋಟಿಫಿಕೇಶನ್ ಆಗಲ್ಲ ಅನ್ನೋ ಒಂದು ನೆಗೆಟಿವ್ ಥಾಟ್ಗಳನ್ನ ಬಿಟ್ಟು ಓದೋದ್ರ ಕಡೆ ಗಮನ ಕೊಡಿ, ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಾ. ಇನ್ನು ಯಾರಿಗಾದ್ರೂ ಟೆಸ್ಟ್ ಸೀರೀಸ್ನ ಅಗತ್ಯತೆ ಇದ್ರೆ ದಯವಿಟ್ಟು ಟೆಸ್ಟ್ ಸೀರೀಸ್ಗೆ ನೀವು ಜಾಯಿನ್ ಆಗಿ.
ನಿಮ್ಮ ಒಂದು ಏನು ಕನ್ಸ್ ಕಂಡಿದ್ರಲ್ಲ ಟೀಚರ್ ಆಗ್ಬೇಕನ್ನೋದು, ಅದು ಆದಷ್ಟು ಬೇಗ ಈಡೇರ್ಲಿ ಅಂತ ಹೇಳಿ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.